ಇದು ನೋಡಿ, ಭೂತ ಶುದ್ಧಿ ವಿವಾಹ ಯಾಕಾದ್ರೂ ಅನ್ನೋದ್ರ ಬಗ್ಗೆ ಚರ್ಚೆಗಳಾಗ್ತಾ ಇತ್ತು. ಅದ್ರ ಜೊತೆಗೆ ಅದರ ಮಹತ್ವದ ಬಗ್ಗೆ ಕೂಡ ಈಗ ತಾನೇ ಸದ್ಗುರು ಜಗ್ಗಿ ವಾಸುದೇವ್ ಅವರು ಕೂಡ ಮಾತನಾಡ್ತಾ ಇದ್ರು. ಜೊತೆಗೆ ಸಮಂತಾ ಅವರು ಯಾಕೆ ನಾನು ಅದೇ ಜಾಗದಲ್ಲಿ ಮದುವೆ ಆದೆ ಅನ್ನೋದನ್ನ ಕೂಡ ಹೇಳ್ಕೊಂಡ್ರು. ನನಗೊಂಥರ ಸೆಕೆಂಡ್ ಹೋಮ್ ಇದ್ದಂಗೆ, ಹಂಗಾಗಿ ನಾನು ಅದನ್ನ ತುಂಬಾ ನಂಬ್ತೀನಿ, ಸಖತ್ ಪವರ್ಫುಲ್ ಆಗಿರುವಂತಹ ಜಾಗ, ಹಾಗಾಗಿ ಅಲ್ಲಿ ಮದುವೆ ಆದೆ ಅನ್ನುವಂತಹ ವಿಚಾರಗಳನ್ನ ಕೂಡ ಅವರು ಪ್ರಸ್ತಾಪ ಮಾಡಿದ್ದನ್ನ ಗಮನಿಸಿದ್ವಿ. ಈಗ ಚರ್ಚೆಯನ್ನ ಮುಂದುವರಿಸೋಣ. ಕಾರಣ ಬಹುತೇಕರಿಗೆ ಭೂತ ಶುದ್ಧಿ ವಿವಾಹ ಯಾಕೆ ಆಗಬೇಕು, ಅದರ ಮಹತ್ವದ ಬಗ್ಗೆ ತಿಳ್ಕೊಳ್ಬೇಕಾದಂತಹ ಕುತೂಹಲ ಇದೆ. ಹಾಗಾಗಿ ನಮ್ಮ ಜೊತೆಗೆ ಅತಿಥಿ ಇದ್ದಾರೆ, ಅವ್ರನ್ನ welcome ಮಾಡ್ಕೊಳ್ಳೋಣ. ಖ್ಯಾತ ಜ್ಯೋತಿಷಿಗಳು ಮತ್ತು ವಾಸ್ತು ತಜ್ಞರು ಆದಂತಹ ಮಂಜುನಾಥ್ ಗುರುಜಿ ಅವರು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಮೊದಲೇದಾಗಿ ಜನಕ್ಕೆಲ್ಲ ಕುತೂಹಲ ಇರೋದು, ನಾನು ಆಗ್ಲೇ ಹೇಳದ್ನಲ್ಲ, ಗಂಧರ್ವ ವಿವಾಹ ಕೇಳಿದ್ವಿ, ಅದ್ರ ಜೊತೆಗೆ ಮಂತ್ರ ಮಾಂಗಲ್ಯ ಕೇಳಿದ್ವಿ, ಹಿಂದೂ ಸಂಪ್ರದಾಯದಲ್ಲಿ ಇಂಥ ವರ್ಡ್ಗಳನ್ನ ಕೇಳಿದ್ವಿ, ಕಾರಣ ಅದೇ ಪ್ರಕಾರ ವಿವಾಹ ಆಗಿರ್ತೀವಿ ಅಂತ. ಬಟ್ ಇದು ಹೊಸದಾಗಿ ಒಂದು ಪದ ಕೇಳೋದಕ್ಕೆ ಸಿಕ್ತು, ಭೂತಶುದ್ಧಿ ವಿವಾಹ ಅಂತ. ಇದರ ಮಹತ್ವದ ಬಗ್ಗೆ ಇನಿಷಿಯಲ್ ಆಗಿ ತಿಳಿಸ್ಕೊಟ್ಬಿಡಿ, ಬಹಳ ಜನ ಕುತೂಹಲ ಇದೆ.
ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿರ್ಭಾಯ ಚ ರಾಹುವೇ ಕೇತುವೇ ನಮಃ. ನೋಡಿ, ಇದು ತುಂಬಾ ಒಳ್ಳೆ ಪ್ರಶ್ನೆ.
ಹ್ಮ್
ಯಾವ ವಿಚಾರದಲ್ಲಿ ಅಂತಂದ್ರೆ, ಒಂದು ಮದುವೆ ಸಂಪ್ರದಾಯ ಅಂತಂದ್ರೆ ನಮ್ಮ ಹಿಂದೂ ಸನಾತನ ಪರಂಪರೆಯಲ್ಲಿ ಅತ್ಯದ್ಭುತವಾಗಿರುವಂಥದ್ದು ಒಂದು ಮದುವೆ ಶಾಸ್ತ್ರ, ಒಂದು ಪೌರಾಣಿಕ ಹಿನ್ನೆಲೆಯಲ್ಲಿ ನಡ್ಕೊಂಡು ಬಂದಿರುವಂಥದ್ದು.
ಹೌದು. ಹ್ಮ್
ಬಹುಮುಖ್ಯವಾಗಿ ನೋಡಿ, ಈ ಒಂದು ಭೂತ ಶ ಪಂಚಭೂತ ಪಂಚಭೂತಗಳ ಶುದ್ಧೀಕರಣನೇ ನಾವೇನಂತ ಹೇಳ್ತೀವಿ ಅಂದ್ರೆ ಭೂತ ವಿವಾಹ ಅಂತ. ಈಗೇನು ಇವ ಇವತ್ ನಾಳೆ ಸಿನಿಮಾ ತಾರೆಯರಾಗಿರ್ಬೋದು, ಮತ್ತೆ ಇದು ತುಂಬಾ ವಿಶೇಷತೆನೇ ಹೊಂದಿರುವಂಥದ್ದು.
ಹ್ಮ್
ಏನು ನಮ್ಮಲ್ಲಿ ತುಂಬಾ ವಿಶೇಷ ಏನು ಅಂತಂದ್ರೆ, ಈ ಯೋಗ ಸಂಪ್ರದಾಯದಂತೆ ಈ ಒಂದು ಪಂಚಭೂತ ಶುದ್ಧಿ ವಿವಾಹ ಅಂತ ಹೇಳ್ತೀವಿ.
ಹ್ಮ್ ಹಾ
ಅಂದ್ರೆ ನಮ್ಮ ಆದಿಯೋಗದಲ್ಲಿ ಒಂದು ಉಲ್ಲೇಖ ಇದೆ, ಇದ್ರದ್ದು ಒಂದು ತುಂಬಾ ಬಹುಮುಖ್ಯವಾಗಿರುವಂಥದ್ದು. ಅಂದ್ರೆ ಒಂದು ಮದುವೆಯಲ್ಲಿ ಏನಾಗುತ್ತೆ, ನಾವು ಸಾಮಾನ್ಯವಾಗಿ ಹಲವಾರು ವಿವಾಹಗಳಿರುತ್ತೆ.
ಹ್ಮ್ ಹ್ಮ್
ಗಂಧರ್ವ ವಿವಾಹ ಇದೆ, ನಾರ್ಮಲ್ ಆಗಿ ಆಗಮಿಕವಾಗಿರುವಂಥ ವಿವಾಹ ಅಂತ ಬರುತ್ತೆ, ವೈದಿಕವಾಗಿರುವಂಥ ಪದ್ಧತಿಗಳು ಬರುತ್ತೆ.
ಹ್ಮ್
ಇಲ್ಲಿ ಏನಾಗುತ್ತೆ, ಈ ಒಂದು ಭೂತ ಶುದ್ಧಿ ವಿವಾಹ ಅಂತಂದ್ರೆ ಬಹುಮುಖ್ಯವಾಗಿ ಈ ಮದುವೆಯಲ್ಲಿ ಪಂಚಭೂತಗಳ ಶುದ್ಧೀಕರಣಕ್ಕೆ ಬಹಳ ಮಹತ್ವಗಳನ್ನು ನೀಡಲಾಗಿದೆ.
ಹ್ಮ್ ಓಕೆ.
ಸೊ ನಮ್ಮ ವೈದಿಕ ಪರಂಪರೆಯಲ್ಲಿ ನಾವೇನು ಹೇಳ್ತೀವಿ, ಪಂಚಭೂತಗಳಂದ್ರೆ ಅಗ್ನಿ, ಪೃಥ್ವಿ, ವಾಯು, ಜಲ, ಆಕಾಶ ಅಂತ ಹೇಳ್ತೀವಿ. ಸೊ ಮದುವೆಯಲ್ಲಿ ಯಾರು ಪಾಲ್ಗೊಳ್ತಾರೆ, ಮದುವೆಯಲ್ಲಿ ಪಾಲ್ಗೊಂಡಾಗ ಅವರವರ ನಂಬಿಕೆ ಇರುತ್ತೆ, ಅಂದ್ರೆ ವಧುವರರು ಪಾಲ್ಗೊಳ್ತಾರೆ.
ಹ್ಮ್
ಸೊ ಅದರಿಂದ ಏನಾಗುತ್ತೆ ಅಂದ್ರೆ ಅಲ್ಲಿಂದ ಒಂದು ವಿವಾಹ ಕೈಂಕರ್ಯ ಎಲ್ಲ ನೆರವೇರುತ್ತೆ. ಇಲ್ಲೇನಾಗುತ್ತೆ, ಬಹುಮುಖ್ಯವಾಗಿ ಪಂಚಭೂತ ಶುದ್ಧಿಯಲ್ಲಿ ಮದುವೆಯಲ್ಲಿ ಯಾರ್ಯಾರು ಪಾಲ್ಗೊಳ್ತಾರೋ ಎಲ್ಲರದೂ ಕೂಡ ಅಲ್ಲಿ ಜೊತೆಯಲ್ಲಿ ಹೋಗೋರು ಕೂಡ ಅವರಿಗೆ ಏನು ಅಂದ್ರೆ ಒಂದು ಪಂಚಭೂತಗಳ ಒಂದು ಶುದ್ಧೀಕರಣ ಆಗುತ್ತೆ.
ಹ್ಮ್
ಅಂದ್ರೆ ಅಲ್ಲಿ ಎಲ್ಲ ಪಾಲ್ಗೊಳ್ಳೋರ್ಗೂ ಕೂಡ ಬಹುಮುಖ್ಯವಾಗಿ ಆಗುವಂಥದ್ದು.
ಹ್ಮ್
ಇದರಲ್ಲಿ ಈ ಒಂದು ಪಂಚಭೂತ ಶುದ್ಧೀಕರಣನೇ ಈ ಒಂದು ವಿವಾಹದ ಮಹತ್ವವಾಗಿರುವಂಥದ್ದು.
ಓಕೆ, ಅಂದ್ರೆ ಈಗ ಬೇರೆ ವಿವಾಹ ಪದ್ಧತಿಗೂ ಇದಕ್ಕೂ ಇರುವಂತಹ ವ್ಯತ್ಯಾಸಗಳು ಏನು? ಮತ್ತೆ ಬಹುತೇಕರು ಅನ್ಕೊಳ್ಳೋದು ಮೋಸ್ಟ್ಲಿ ಸೆಕೆಂಡ್ ಮ್ಯಾರೇಜ್ ಅಲ್ವಾ, ಆ ಕಾರಣಕ್ಕೆ ಈ ರೀತಿ ಪದ್ಧತಿಯನ್ನ ಅನುಸರಿಸಿದ್ರೇನು, ಭೂತಶುದ್ಧಿ ವಿವಾಹವನ್ನ ಅನುಸರಿಸಿದ್ರೇನು, ಆ ಮೊದಲ ಹಂತವಾಗಿ ಫಸ್ಟ್ ಮ್ಯಾರೇಜ್ ಆಗೋರಿಗೆ ಇದು ಆಗಲ್ವೇನೋ, ಇಂಥ ಚರ್ಚೆಗಳು ಕೂಡ ಆಗ್ತಾ ಇದೆ. ಬೇರೆ ಆ ವಿವಾಹ ಪದ್ಧತಿಗೂ ಈ ಭೂತಶುದ್ಧಿ ವಿವಾಹಕ್ಕೂ ಇರುವಂತಹ ವ್ಯತ್ಯಾಸದ ಬಗ್ಗೆ ತಿಳಿಸ್ಕೊಡಿ.
ನೋಡಿ, ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ ಏನಾಗುತ್ತಂದ್ರೆ, ಬೇರೆ ಬೇರೆ ವಿವಾಹ ಪದ್ಧತಿಗಳಲ್ಲಿ ಯಾವ ರೀತಿ ಆಗುತ್ತಂದ್ರೆ, ನಾವು ವೈದಿಕ ಅಂತ ಹೇಳ್ತೀವಿ.
ಹಾ ಹೌದು ಹ್ಮ್
ಮೊದಲನೇದಾಗಿ ವೈದಿಕದಲ್ಲಿ ಬಹುಮುಖ್ಯವಾಗಿರುವಂಥದ್ದು ಮಂತ್ರಗಳ ಉಚ್ಚಾರಣೆ, ಮಂತ್ರಗಳ ಮೇಲೆ ತುಂಬ ನಂಬಿಕೆ ಇರುವಂಥದ್ದು.
ಹಾ ಹೌದು
ಇದಕ್ಕೆ ನಾವು ವೈದಿಕ ಒಂದು ಸಂಪ್ರದಾಯದ ಪ್ರಕಾರ ತಗೊಂತೀವಿ. ಮತ್ತು ಅದು ಬಿಟ್ಟು ಆಗಮ ಅಂತ ಹೇಳ್ತೀವಿ.
ಹೌದು
ಆಗಮದಲ್ಲಿ ಏನಾಗುತ್ತೆ ಅಂದ್ರೆ ವೈದಿಕದು ಇರುತ್ತೆ, ಮತ್ತೆ ಅದ್ರ ಜೊತೆ ಮಂತ್ರಗಳ ಉಚ್ಚಾರಣೆನೂ ಇರುತ್ತೆ.
ಹ್ಮ್ ಹ್ಮ್
ಸೊ ಈ ಭೂಚ ಭೂತಶುದ್ಧಿ ವಿವಾಹ ತುಂಬಾ ಮುಖ್ಯವಾಗಿ ತಾಂತ್ರಿಕತೆಯನ್ನು ಹೊಂದಿರುತ್ತೆ.
ಹ್ಮ್
ತಾಂತ್ರಿಕತೆ ಅಂತಂದ್ರೆ ಇಲ್ಲಿ ಏನಾಗಂತಂದ್ರೆ ಈ ಒಂದು ಮಾಂಗಲ್ಯ ಕಟ್ಟದೇ ಇರುವಂಥದ್ದು, ಮತ್ತೆ ತಂತ್ರಗಳ ಅನುಸಾರವಾಗಿ ತಂತ್ರದ ಮೇಲೆ ನಂಬಿಕೆ ಇಟ್ಕೊಂಡು ಮಾಡುವಂಥ ವಿವಾಹನೇ ಈ ಭೂತಶುದ್ಧಿ ವಿವಾಹ ಅಂತ ಹೇಳ್ತೀವಿ.
ಓಕೆ, ಇಲ್ಲಿ ತಾಳಿ ಗೀಳಿ ಕಟ್ಟುವಂತ ಪದ್ಧತಿ ಏನೂ ಇರಲ್ಲ ಇರಲ್ಲ ಓಕೆ
ತಾಳಿ ಗಿಳಿ ಕಟ್ಟೋದು ಏನೂ ಇರೋದಿಲ್ಲ, ಏನೂ ಇರೋದಿಲ್ಲ. ಬಹುಮುಖ್ಯವಾಗಿ ಆಗಮದಲ್ಲಿ ನಾವು ಹೇಗೆ ಮಂತ್ರಗಳು ಹೇಳ್ತೀವೋ ಮಂತ್ರ ಮತ್ತೆ ನಾವು ತುಂಬಾ ಮುಖ್ಯವಾಗಿ ತಂತ್ರನ ಉಪಯೋಗಿಸ್ತೀವೋ, ವೈದಿಕದಲ್ಲಿ ಫುಲ್ ಮಂತ್ರನೇ ಇರುತ್ತೆ.
ಹಾ
ಆದ್ರೆ ಇಲ್ಲಿ ಈ ಒಂದು ತಾಂತ್ರಿಕ ಅಂತ ಹೇಳ್ತೀವಿ, ಇಲ್ಲಿ ಬಹುಮುಖ್ಯವಾಗಿ ಅಗ್ನಿನೇ ನಂಬ್ಕೊಂಡು ಮಾಡುವಂತ ವಿವಾಹ. ಯಾಕಂದ್ರೆ ಪಂಚಭೂತಗಳಲ್ಲಿ ಅಗ್ನಿಯನ್ನು ನಂಬ್ಕೊಂಡು ಮಾಡುವಂತ ವಿವಾಹನೇ ಈ ಒಂದು ಭೂತ ಶುದ್ಧಿ ವಿವಾಹ ಅಂತ ಹೇಳ್ತೀವಿ.
ಓ
ಅದರಲ್ಲಿ ತಾವು ಕೇಳ್ದಂಗೆ ಅವ್ರಿಗೇನು ನಂಬಿಕೆ ಏನು ಅಂತಂದ್ರೆ, ಪ್ರತಿಯೊಂದು ಪಂಚಭೂತಗಳು ನಮ್ಮ ದೇಹ ರಚನೆ ಆಗಿದ್ದೆ ಪಂಚಭೂತಗಳಿಲ್ಲಲ್ವಾ, ಅಗ್ನಿ, ಪೃಥ್ವಿ, ವಾಯು, ಜಲ.
ಹ್ಮ್
ಸೊ ಅಗ್ನಿನೇ ಮೂಲವಾಗಿ ಇಟ್ಕೊಂಡು ಮಾಡುವಂಥ ವಿವಾಹ ಇದಾಗಿರೋದ್ರಿಂದ ಬಹುಮುಖ್ಯ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ಅವರವರ ನಂಬಿಕೆ ಅನುಸಾರವಾಗಿರುತ್ತೆ.
ಹ್ಮ್ ಹ್ಮ್
ಇನ್ನು ತಾವು ಕೇಳ್ದಂಗೆ ಅವರವರ ಜಾತಕ ಕೂಡ ನಾವು ನೋಡ್ಬೇಕಾಗುತ್ತೆ ಪ್ರತಿಯೊಂದು ವಿಚಾರದಲ್ಲಿ.
ಓಕೆ
ಜಾತಕ ಅಂತ ಬಂದಾಗ ಇಲ್ಲಿ ಇವ್ರದ್ದು ಒಂದು ಜಾತಕ ಈ ರೀತಿ ಇದೆ. ಈ ಒಂದು ನಮಗೆ ಸಿಕ್ಕಿರುವಂಥ ಮಾಹಿತಿ ಇಪ್ಪತ್ತೆಂಟು ನಾಲ್ಕು ಎಂಬತ್ತೇಳು ಹನ್ನೆರಡು ಗಂಟೆಗೆ ಇವರು ಜನನವಾಗಿರುವಂಥದ್ದು.
ಹ್ಮ್
ಸೊ ಇವರು ಒಂದು ಇದರಲ್ಲಿ ಕರ್ಕಾಟಕ ಲಗ್ನ ಬರುತ್ತೆ.
ಹ್ಮ್
ಸೊ ಇವರ ಜಾತಕದಲ್ಲಿ ಸಪ್ತಮ ಒಂದು ಸ್ಥಾನದ ದೋಷದಿಂದ ಅವರಿಗೆ ಅವರವರ ಪರ್ಸನಲ್ ಆಗಿರುತ್ತೆ. ಅಂದ್ರೆ ಸಪ್ತಮ ಸ್ಥಾನದಿಂದ ದೋಷದ ಪರಿ ಇದ್ರ ವಿಚಾರವಾಗಿ ಮೊದಲೇ ಮದುವೆ ಮುರಿದು ಬಿತ್ತು. ಎರಡನೇ ಮದುವೆಯಲ್ಲಿ ತುಂಬಾ ಮುಖ್ಯವಾಗಿ ಇವರಿಗೆ ಭಾಗ್ಯಸ್ಥಾನದಲ್ಲಿ ರಾಹು ಮತ್ತೆ ಶುಕ್ರ ಮತ್ತೆ ಗುರು ಇರುವಂಥದ್ದು. ಸೊ ಒಂಬತ್ತನೇ ಭಾವಕ್ಕೆ ನಾವು ಎರಡನೇ ಮದುವೆ ಅಂತ ಹೇಳ್ತೀವಿ. ಸೊ ಒಂಬತ್ತನೇ ಭಾವದಲ್ಲಿ ಗುರು ಮತ್ತೆ ರಾಹುವಿನ ಕಾಂಬಿನೇಷನ್ ಇರೋದ್ರಿಂದ ಅತ್ಯಧಿಕವಾಗಿ ಒಂದು ಗುರುಗಳ ಅನುಸಾರವಾಗಿ ಗುರುಗಳ ಮುಖೇನ ಆಗುವಂಥದ್ದು ಇದು ಇರುವಂಥದ್ದು.
ಹ್ಮ್ ಓಕೆ, ಸೊ ಪಂಚಭೂತಗಳು ಅನ್ನುವಂಥ ವಿಚಾರ ಅಂದ್ರೆ ಮಾನವನ ದೇಹನೇ ರಚನೆ ಆಗಿರೋದು ಅದರಿಂದ, ಹಂಗಾಗಿ ಅದನ್ನ ತುಂಬಾ ಬಿಲೀವ್ ಮಾಡ್ತಾರೆ. ಹಂಗಾಗಿ ಈ ಪದ್ಧತಿಯಲ್ಲಿ ನೋಡಿ ಮಾ ಮಾಂಗಲ್ಯ ಕಟ್ಟಲ್ವಂತೆ, ಜಸ್ಟ್ ನಮಗೆ ಹೋಮ ಹವನಗಳ ಹವನಗಳ ಮೂಲಕ ಒಂದಷ್ಟು ಮಂತ್ರಗಳ ಪಠಣಗಳ ಮೂಲಕ ಸತಿಪತಿ ಇಬ್ಬರ ಸಂಬಂಧ ಅಲ್ಲಿ ಗಟ್ಟಿ ಆಗುತ್ತೆ ಅನ್ನುವಂತಹ ವಿಚಾರಗಳನ್ನ ನಮ್ ನಂಬ್ತಾರೆ. ಹಂಗಾಗಿ ಈ ವಿವಾಹ ಪದ್ಧತಿಯನ್ನ ಅನುಸರಿಸಲಾಗುತ್ತೆ ಅಂತ. ಬಟ್ ಇನ್ನೊಂದು ಪ್ರಶ್ನೆ ಬರುತ್ತೆ ಗುರುಗಳೇ ನಮ್ಗೆ, ಅಂದ್ರೆ ಮೋಸ್ಟ್ಲಿ ಹಂಗಾದ್ರೆ ಈ ಪಂಚಭೂತ ಅಥವಾ ಭೂತಶುದ್ಧಿ ವಿವಾಹ ಅಂತ ನಾವು ಏನ್ ಹೇಳ್ತಾ ಇದ್ದೀವಿ, ಈ ರೀತಿ ವಿವಾಹ ಪದ್ಧತಿಯನ್ನ ಅನುಸರಿಸಿದ್ರೆ ಸತಿಪತಿಯ ಬಾಂಧವ್ಯ ತುಂಬಾ ಗಟ್ಟಿ ಆಗುತ್ತೆ, ಯಾವುದೇ ಸಮಯ ಸಂದರ್ಭಕ್ಕೂ ಕೂಡ ಇಬ್ಬರು ದೂರ ದೂರ ಆಗಲ್ಲ, ಆ ರೀತಿ ಬಿಲೀವ್ ಇದೆಯಾ ಹಿಂಗೆ ಅಂತ ಇದ್ರಲ್ಲಿ ಅಂತದೊಂದು ನಂಬಿಕೆ ಇದೆಯಾ ಹಿಂಗೆ?
ನೋಡಿ, ಖಂಡಿತ ಇದು ಏನಾಗುತ್ತಂದ್ರೆ ಇಲ್ಲಿ ನಾವು ಭೂತಶುದ್ಧಿ ವಿವಾಹದಲ್ಲಿ ತುಂಬಾ ಲಿಂಗ ಭೈರವಿಯ ಆರಾಧಕರಿರ್ತಾರೆ.
ಹಾ ಹಾ
ಸೊ ಇಲ್ಲಿ ನಮಗೆ ಪಂಚಭೂತಗಳಲ್ಲಿ ತಾಂತ್ರಿಕವಾಗಿ ವಾಯುನ್ನೇ ಬಹುಮುಖ್ಯವಾಗಿ ಪರಿಗಣನೆ ತಗೊಂತೀವಿ ನಾವು. ಸೊ ಇಲ್ಲೇನಾಗುತ್ತೆ, ನಾವು ಮದ್ ನಾರ್ಮಲ್ ಮದುವೆಯಲ್ಲಿ ತಮಗೆ ಗೊತ್ತಿರ್ಬೋದು, ಸಪ್ತಪದಿ ಅಂತಿರುತ್ತೆ, ಮತ್ತೆ ಪಾಣಿಗ್ರಹಣ ಅಂತಿರುತ್ತೆ, ಹಿಂದಿನ ಸನಾತನ ಪರಂಪರೆಯಿಂದ ನಡ್ಕೊಂಡು ಬಂದಿರುವಂಥದ್ದು.
ಹ್ಮ್ ಹೌದು. ಹ್ಮ್
ಸೊ ಇಲ್ಲಿ ಏನಾಗುತ್ತೆ, ಆರಾಧನೆ ಏನಿರುತ್ತೆ ಲಿಂಗ ಭೈರವಿ ಆರಾಧನೆ ಅನುಸಾರವಾಗಿ ನೋಡಬೇಕು ಅಂತಂದ್ರೆ ಇದರ ಆಚರಣೆಗಳು ತುಂಬಾ ಇದಾಗಿರುತ್ತೆ, ಅಂದ್ರೆ ಶಾರ್ಟ್ ಕಟ್ ಆಗಿರುತ್ತೆ.
ಹ್ಮ್ ಹ್ಮ್
ಅಂದ್ರೆ ಒಂದು ಮುದ್ರೆಗಳ ಮುಖಾಂತರ, ಒಂದು ಮಂತ್ರಗಳ ಮುಖಾಂತರ, ಒಂದು ತಂತ್ರಗಳ ಮುಖಾಂತರ ಆಗುವಂಥದ್ದು. ಸೊ ಏನಾಗುತ್ತೆ, ನಮ್ಮಲ್ಲಿ ಯೋಗದಲ್ಲಿ ಒಂದು ಲೈನ್ ಬರುತ್ತೆ. ಯೋಗ ಅಂದ್ರೆ ಏನಂದ್ರೆ ಒಂದು it is a formation of union ಅಂತ ಹೇಳ್ತೀವಿ. ಹೆಣ್ಣು ಒಂದು ಮನಸ್ಸು ಮತ್ತು ದೇಹದ ಹೊಂದಾಣಿಕೆಗೆ ನಾವು ಯೋಗ ಅಂತ ಹೇಳ್ತೀವಲ್ವಾ. ಸೊ ಆ ರೀತಿ ವಿವಾಹದ ಬಹುಮುಖ್ಯ ಏನು ಹೆಣ್ಣು ಗಂಡು ಸಮಾಗಮದ ಒಂದು ಮೂಲ ಅಂತ ಹೇಳ್ತೀವಿ.
ಹ್ಮ್
ಸೊ ಈ ಒಂದು ತಂತ್ರ ವಿವಾಹದಲ್ಲಿ ಇದನ್ನು ಮೀರಿದ್ದು, ಅಂದ್ರೆ ಈ ವಿವಾಹಕ್ಕೆ ಮೀರಿದ್ದು ಏಳೇಳು ಜನ್ಮ ಬಂಧ ಅಂತ ತಮಗೆಲ್ಲ ಗೊತ್ತಿರುತ್ತೆ, ಸಾಮಾನ್ಯವಾಗಿ ಹೇಳ್ತಾರೆ.
ಹೌದು, ನಾವ್ ಅದೇ ಅಂತ ಇದ್ದೆ, ಏಳೇಳು ಜನ್ಮಕ್ಕೂ ನೀನೇ ನನ್ನ ಸತಿ ಆಗಿರ್ಬೇಕು, ಪತಿ ಆಗಿರ್ಬೇಕು ಅಂತ ಸಪ್ತಪದಿ ತುಳಿದಿರ್ತೀವಿ, ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸ್ಕೊಂಡಿರ್ತೀವಿ. ಬಟ್ ಅದ ಹೊರತಾಗಿಯೂ ಕೂಡ ಚಿಕ್ಕ ಪುಟ್ಟ ಕಾರಣಗಳಿಂದ ಇತ್ತೀಚೆಗೆ ಸತಿ ಪತಿ ಇಬ್ರು ಕೂಡ ದೂರ ಆಗ್ತಿದ್ದಾರೆ. ಅದಕ್ಕೆ ಅದರದ ಮಹತ್ವ ಇಲ್ವಾ? ತಾಳಿಗಿರುವಂತಹ ಮಹತ್ವದ ಬಗ್ಗೆ ಮಾತಾಡ್ತೀವಿ, ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ್ರ ಬಗ್ಗೆ ನಾವು ಮಾತಾಡ್ತೀವಿ. ಬಟ್ ಅದೆಲ್ಲವನ್ನ ಮೀರಿ ಚಿಕ್ಕ ಪುಟ್ಟ ಕಾರಣಗಳಿಗೆ ಇಬ್ರು ಕೂಡ ದೂರ ಆಗ್ಬಿಡ್ತಾರೆ. ಬಟ್ ಈಗ ಬಹುತೇಕರು ಈ ಕಡೆ ಅಟ್ರಾಕ್ಟ್ ಆಗ್ತಾ ಇರೋದೇನ್ ಗೊತ್ತಾ, ಸಮಂತ ಅವ್ರ ಮದುವೆ ಆಗಿರೋ ರೀತಿ ಬಗ್ಗೆ, ಆ ಪದ್ಧತಿಗಳ ಬಗ್ಗೆ ಯಾಕೆ ನಾವು ಅನುಸರಿಸಬಾರ್ದು ಇಂಥ ಚರ್ಚೆಗಳಾಗ್ತಾ ಇದೆ. ಹಂಗಾಗಿ ನಾನು ಕೇಳಿದೆ, ಬೇರೆ ಮದುವೆ ಪದ್ಧತಿಗೂ ಇದಕ್ಕೂ ಸ್ವಲ್ಪ ವ್ಯತ್ಯಾಸಗಳಿದೆ ಅಂತ. ನೀವು ಆಗ್ಲೇ ಒಂದು ಪದ ಯೂಸ್ ಮಾಡಿದ್ರಿ ಗುರುಗಳೇ, ಈ ತಂತ್ರ, ತಂತ್ರದ ಮೂಲಕ ಆಗುವಂಥದ್ದು ಅಂತ. ಬಟ್ ಯೂಶಲಿ ನಾವು ತಂತ್ರ ಮಂತ್ರ ಇಂಥ ವಿಚಾರಗಳನ್ನ ಪ್ರಸ್ತಾಪ ಮಾಡೋದು ಇನ್ಯಾರಿಗೋ ನಾವು ಆ, ಬೇರೆ ರೀತಿಯ ಪ್ರಯೋಗಗಳನ್ನ ಮಾಡೋದಕ್ಕೆ ಮಂತ್ರ ತಂತ್ರವನ್ನ ಪ್ರಯೋಗ ಮಾಡ್ತಾರೆ ಅಂತ. ಬಟ್ ಮದುವೆಯಲ್ಲೂ ಕೂಡ ಅದನ್ನ ಯೂಸ್ ಮಾಡ್ತಾರೆ ಅನ್ನೋದು ನಾನು ಕೇಳ್ಪಟ್ಟಿದ್ದು. ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ ಗುರುಗಳೇ, ಅದು ಹೆಂಗಿರುತ್ತೆ, ಆ ಆ ಪ್ರೋಸೆಸ್ ಹೆಂಗಿರುತ್ತೆ, ಆ ನಿಯಮಗಳು ಹೆಂಗಿರುತ್ತೆ ಅಂತ.
ನೋಡಿ, ಇದು ಯಾರು ತಂತ್ರ ಆಧಾರಕರು ಇರ್ತಾರೋ, ಅಂದ್ರೆ ಈ ಲಿಂಗ ಭೈರವಿ ಅನ್ನೋದು ಒಂದು it is a greatest feminine energy ಅಂತ ನಾವು ತಗೊಂತೀವಿ.
hmm ಓಕೆ
ಅಂದ್ರೆ ನಾವು ನಾರ್ಮಲ್ ಆಗಿ ಶಿವನ ಒಂದು ಆರಾಧನೆ ಮಾಡೋರು ಶಿವಶಕ್ತಿ ಎನರ್ಜಿನ ನಂಬಿದ್ರೆ, ಇದರಲ್ಲಿ ಗ್ರೇಟೆಸ್ಟ್ ಫೆಮಿನೈನ್ ಎನರ್ಜಿಗೆ ನಾವು ಲಿಂಗ ಭೈರವಿ ಮೂಲಕ ಆರಾಧನೆ ಮಾಡ್ತೀವಿ. ಸೊ ಈ ಒಂದು ಮದುವೆನಲ್ಲಿ ಬಹುಮುಖ್ಯವಾಗಿ ನಾವು ಜ್ಯೋತಿಷದ ಆ್ಯಂಗಲಲ್ಲಿ ನೋಡಬೇಕು ಅಂತಂದ್ರೆ, ಇವರ ಜಾತಕದಲ್ಲಿ ಹೀಗಿದೆ, ಕರ್ಕಾಟಕ ಲಗ್ನ, ಇಲ್ಲಿ ಲಗ್ನದಲ್ಲಿ ಸಪ್ತಮ ಭಾವ ನಾವು ಮದುವೆಗೆ ನೋಡ್ತೀವಿ.
ಹಾ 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 ಹಾ
ಸಪ್ತಮದಲ್ಲಿ ಇವರಿಗೆ ಸಪ್ತಮಾಧಿಪತಿಯಾದ ಶನೇಶ್ವರ ಗ್ರಹರು ಇವರಿಗೆ ಪಂಚಮ ಸ್ಥಾನದಲ್ಲಿದ್ದರು. ಅದಕ್ಕೆ ಇವ್ರಿಗೆ ಏನಾಯ್ತು ಅಂದ್ರೆ ಬಹುಮುಖ್ಯವಾಗಿ ಇವರಿಗೆ ಒಂದು ಲವ್ ಮ್ಯಾರೇಜ್ ಕಾಂಬಿನೇಷನ್ಸ್ ಇತ್ತು, ಮ್ಯಾರೇಜ್ ಆಯ್ತು, ಅದು ಬ್ರೇಕು ಆಯ್ತು. ಸೊ ಇಲ್ಲಿ ಇವರು ಭಾಗ್ಯಸ್ಥಾನ ಅಂದ್ರೆ ಒಂಬತ್ತನೇ ಭಾವ ಅಂತ ಹೇಳ್ತೀವಿ. ಒಂಬತ್ತನೇ ಭಾವ ಅಂದ್ರೆ ನಾವು ಎರಡನೇ ಮದುವೆಗೆ ಬಹುಮುಖ್ಯವಾಗಿ ಪರಿಗಣಿಸ್ತೀವಿ.
ಹ್ಮ್
ಎರಡನೇ ಮದುವೆಯಲ್ಲಿ ಇಲ್ಲಿ ಆಗಿರೋದು ಏನು ಅಂತಂದ್ರೆ, ಇಲ್ಲಿ ಶುಕ್ರ ಮತ್ತೆ ರಾಹು ಮತ್ತೆ ಗುರುವಿನ ಅನುಗ್ರಹ ಇದೆ. ಯಾರ ಜಾತಕದಲ್ಲಿ ಭಾಗ್ಯಸ್ಥಾನಕ್ಕೆ ಗುರುವಿನ ಅನುಗ್ರಹ ಬರುತ್ತೋ ಅಲ್ಲಿ ಈ ತಂತ್ರವಿದ್ಯೆಗಳು, ಗುರು ಜೊತೆ ರಾಹು ಇರೋದ್ರಿಂದ ತಂತ್ರವಿದ್ಯೆಯಿಂದ ಮದುವೆ ಆಗಿರುವಂಥದ್ದು.
ಓ ಓ
ತಾವು ಕೇಳಿದ್ರಿ ತಂತ್ರಕ್ಕೆ ಏನ್ ಮಹತ್ವ ಇದೆ ಅಂತಂದ್ರೆ, ತಂತ್ರಕ್ಕೆ ಮುದ್ರೆಯ ಮಹತ್ವ ಇದೆ.
ಹ್ಮ್
ಅಂದ್ರೆ ತಂತ್ರ is a secret coded information ಅಂತ ಹೇಳ್ತೀವಿ. ಸೊ ಆ ಮಹತ್ವ ಇವರ ಜಾತಕದಲ್ಲಿ ಭಾಗ್ಯಸ್ಥಾನದಲ್ಲಿ ಗುರು ರಾಹು, ಕೆಲವೊಬ್ರು ಹೇಳ್ತಾರೆ ಗುರು ರಾಹು ಅಂದ್ರೆ ಗುರು ಚಾಂಡಲ ಯೋಗ ಇದೆ, ಸಮಸ್ಯೆ ಇದೆ ಅಂತ.
ಹಾ
ಸೊ ಇವ್ರ ಜಾತಕದಲ್ಲಿ ಗುರು ರಾಹು, ಗುರು ಸ್ವಂತ ಮನೆಯಲ್ಲಿರುವಂಥದ್ದು. ಸೊ ಅಲ್ಲೇನಾಗುತ್ತೆ ಅಂದ್ರೆ ರಾಹು ಒಟ್ಟಿಗೆ ಗುರು ಇರೋದ್ರಿಂದ ಆ ಒಂದು ತಾಂತ್ರಿಕ ಪ್ರಯೋಗದಿಂದ ಆಗಿರುವಂಥ ಮದುವೆ.
ಹ್ಮ್ ಹ್ಮ್
ಮತ್ತೆ ಈ ಭಾಗ್ಯಸ್ಥಾನದಲ್ಲಿ ಗುರುವಿನ ದೃಷ್ಟಿ, ಗುರು ಸ್ವಂತ ಮನೆಯಲ್ಲಿರೋದ್ರಿಂದ ಏನಾಗುತ್ತೆ ಅಂದ್ರೆ ಈ ಮದುವೆಯಲ್ಲಿ ಯಾವುದೇ ಬ್ರೇಕೇಜಸ್ ಆಗೋದಿಲ್ಲ. ಅದು ನಮ್ಮ ಯಾರು ವೀಕ್ಷಕರು ನೋಡ್ತಾ ಇದ್ದಾರೆ ಅದು ಮುಖ್ಯ ಅಲ್ವಾ? ಯಾಕಂದ್ರೆ ತುಂಬಾ ವೀಕ್ಷಕರಿಗೆ ಏನಂತಂದ್ರೆ ಈ ಸಿನಿಮಾ ಸ್ಟಾರ್ಸ್ ಅಂದ್ರೆ ಅವ್ರ ಲೈಫ್ ಪ್ರೈವೇಟ್ ಆಗಿರಲ್ಲ, ಪಬ್ಲಿಕ್ ಆಗಿರುತ್ತೆ, ಅವ್ರ ಬಗ್ಗೆ ಒಂದು ನಿರೀಕ್ಷೆಗಳು ಹೆಚ್ಚಾಗಿರುತ್ತೆ
ಪಬ್ಲಿಕ್ ಆಗಿರುತ್ತೆ. ಸಾರ್ವಜನಿಕ ಜೀವನದಲ್ಲಿದ್ದವರು ಹಂಗಾಗಿ.
ಸೊ ಆ ಥರ ಇರೋದ್ರಿಂದ ಇದು ಒಂದು ಬಹುಮುಖ್ಯವಾಗಿರುವಂಥ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ವಿವಾಹ ವಿವಾಹ ಮುದ್ರೆಗಳ ಅನುಸಾರವಾಗಿ ತಂತ್ರಗಳು ಹೊಂದಿರುವಂಥ ವಿವಾಹ ಇದಾಗಿರುವಂಥದ್ದು.
ಹ್ಮ್.